ವೇದಿಕೆ ಮುಂಭಾಗದಲ್ಲಿ ಕುಳಿತಿರುವ ಎಲ್ಲರಿಗೂ ಶರಣು ಶರಣಾರ್ಥಿ. ನಮಗೆ ನಮ್ಮ ಲಿಂಗ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಮಲ್ಲಿಕಾರ್ಜುನನ ಚಿಂತೆಯಲ್ಲಿದೆ ಲೋಕವು ಮಾತು ಚಿಂತೆ ಕಾಂತರು. ಅಕ್ಕ ಮಹಾದೇವಿ. ಧನ್ಯವಾದಗಳು.
ಏನೇನು ಹೇಳಿದ್ಲ ನಮ್ಮವ್ವ. ನಮ್ಮ ಶರಣ ಸಂಸ್ಕೃತಿ. ಮುಂಜಾನೆ ಎದ್ದು ಕೂಡಲೇ ಮಕ್ಕಳನ್ನ ಹಿಂಗೆ ತಯಾರು ಮಾಡ್ರಿ ನೀವು. ಅವ್ರನ್ನ ತಯಾರು ಮಾಡಿ ದೇವ್ರ ಪೂಜೆ ಮಾಡಕ್ ಹಚ್ಚಿರಿ, ವಿಭೂತಿ ಹಚ್ಚಿ ಊದಿನ ಕಡ್ಡಿ ಕೊಟ್ಟು ಹೋಗಪ್ಪ, ಹನುಮಪ್ಪನ ಗುಡಿಗೆ ಹೋಗು, ಈರಣ್ಣನ ಗುಡಿಗೆ ಹೋಗು ಅಂತ ಸಂಸ್ಕಾರ ಹಾಕ್ರಿ. ಆಗಬೇಕಾದ ಬದಲಾವಣೆ.
ನಿನ್ನ ಹೆಸರು ಹೇಳಪ್ಪ.
ನಿನ್ನ ಹೆಸರು ಹೇಳು, ಹೇಳು, ಹಚ್ಕೋಬಾರ್ದು, ಹೇಳಪ್ಪ. ಹೇಳು ಹೇಳು, ಹೆದರ್ಬೇಡ, ಹೇಳು.
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಜೋರಾದ ಚಪ್ಪಾಳೆ.
ನೀನು, ತಾಯಿ ನೀನು, ಬಂಧು ನೀನು, ಬೆಳಗ ನೀನು, ಏನಿಲ್ಲವೇ
ಜಗ್ಗಿಗನ್ನ.
ಕೂಡಲ ಸಂಗಮ ದೇವ.
ಸಂಗಮ ದೇವ.
ನೋಡ್ರಿ, ಎಷ್ಟು ಚಂದ ಹೇಳಿದ್ ನೋಡ್ರಿ ಅವ. ಹಾ, ನೀ ಬಾ ಅಜ್ಜಿ, ಈ ಕಡೆ ಬಾ, ಈ ಕಡೆ ಹೇಳ್ತಾನೆ.
ಗುರು ಬ್ರಹ್ಮ, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಂದೆ ನೀನು, ತಾಯಿ ನೀನು, ತಂದೆ ನೀನು, ಬಂಧು ನೀನು, ಬೆಳಗ ನೀನು, ನೀ ಇಲ್ಲದೆ ಮತ್ತಾರು. ಒಂದಿರು ಈಚಿನವರು.
ಹೇ ಹೇ.
ಒಂದಿರು ಈಚಿರು.
ಅಲ್ಲ, ನಗತೀರಿ. ಅಲ್ಲಿ ಕುಂತ ನಗು ಸರಳ ಐತಿ, ಇಲ್ಲಿ ಬರೋದು ಹೇಳ್ರಿ ನೋಡೋಣ. ಜೋರಾದ ಚಪ್ಪಾಳೆ ತಟ್ರಿ, ಎಷ್ಟು ಚಂದ. ಈ ಮೂರಾಗ ಒಂದು ಯಾವ್ದಾದ್ರು ತಗೊಂಡು ಹೋಗ್ತೀನಿ ನಾ ಅಂಗಡಿಗೆ.